ನಮಸ್ಕಾರ ಸ್ನೇಹಿತರೆ, welcome back to my channel. ಈಗ ಆಲ್ರೆಡಿ ಬಿಗ್ ಬಾಸ್ ಮನೆಗೆ ರಾತ್ರೋರಾತ್ರಿ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ. ಎರಡು ಸ್ಪರ್ಧಿಗಳ ಎಂಟ್ರಿ ಆಗಿದೆ. ನಿನ್ನೆ ನೀವು ನೋಡಿರ್ತೀರಾ, ಕಿಚ್ಚನ ವೇದಿಕೆಯಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಕಿಚ್ಚನ ವೇದಿಕೆಯಲ್ಲಿ ಎರಡು ಜನ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಡ್ತಾರೆ. ಒಬ್ರು ಶೋಭಾ ಶೆಟ್ಟಿ ಮತ್ತೆ ಇನ್ನೊಬ್ರು ರಜತ್ ಕಿಶನ್ ಅಂತ, ಓಕೆನಾ? ರಿಯಾಲಿಟಿ ಶೋ ಮಾಡಿದವರು ಒಬ್ರಾದ್ರೆ, ಇನ್ನೊಬ್ರು ಕೂಡ ಸೀರಿಯಲ್ಗಳಲ್ಲಿ, ಕನ್ನಡ ಸೀರಿಯಲ್ಗಳಲ್ಲೂ ಮಾಡಿದ್ದಾರೆ. ಇನ್ನು ಮತ್ತೆ ತೆಲುಗು ಬಿಗ್ ಬಾಸ್ನಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿ ಬಂದಿದ್ದಾರೆ ಸೀಸನ್ 7ರಲ್ಲಿ. ಇದ್ರ ಬಗ್ಗೆ ನಿಮಗೆ ಇಂಟ್ರಡಕ್ಷನ್ ನಾನು ಕೊಟ್ಟಿದ್ದೆ. ಖಂಡಿತವಾಗ್ಲೂ ಕೂಡ ಇವರು ಬಿಗ್ ಬಾಸ್ ಮನೆ ಸ್ಪರ್ಧಿಗಳಿಗೆ ತಲೆಗೆ ಹುಳ ಬಿಡೋದಂತೂ ಗ್ಯಾರಂಟಿ. ಅವರ ಒಂದು ಪರ್ಫಾರ್ಮೆನ್ಸ್ ಅನ್ನ ಮುಖವಾಡ ಬಯಲು ಮಾಡ್ತೀವಿ ಅಂತ ಏನು ಹೊರಟಿದ್ದಾರೆ. ಅದರಲ್ಲೂ ಕೂಡ ಈಗ ಶೋಭಾ ಶೆಟ್ಟಿ ಅವರು ನೆಲಕ್ಕೆ ಕಾಯನ್ನ ಹೊಡೆದ್ಬಿಟ್ಟು ನಾನು ಎಲ್ಲರ ಮುಖವಾಡ ಬಯಲು ಮಾಡ್ತೀನಿ, ಗೌತಮಿ ಅವರು ಮುಖವಾಡ ಹಾಕೊಂಡಿದ್ದಾರೆ, ಅವ್ರ ಮುಖವಾಡ ಬಯಲು ಮಾಡ್ತೀನಿ ಅಂತ ಹೇಳ್ತಾರೆ.
ರಜತ್ ಕಿಶನ್ ಅವರು.
ತ್ರಿವಿಕ್ರಮ್ ಅವರ ಆಟನ ಏನು ಅವ್ರೇನ್ ಕಿಸ್ತು ದಬಾಕಿದ್ದಾರೆ, ಅದನ್ನ ನಾನು ಅವ್ರು ಈ ಫುಲ್ 50 ದಿನದಲ್ಲಿ ಏನ್ ಮಾಡಿದ್ದಾರೆ ಅದನ್ನ ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಕಳೆದ ಸೀಸನ್ಗಳನ್ನು ನಾವು ಗಮನಿಸಿದಾಗ ಇದೇ ರೀತಿ ನಾನು ವಿನಯ್ ಅವರಿಗೆ ಆನೆಯನ್ನ ಪಳಗಿಸೋ ಆನೆ ಮಾವುತ ಆಗ್ತೀನಿ ಅಂತ ಹೇಳಿ ಒಬ್ರು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಟ್ಟಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಅವರು ಕಳೆದೋಗ್ಬಿಟ್ರು. ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಕೂಡ ಹೋದ್ರು. ಬಟ್ ಈ ಬಾರಿಯ ಕಂಟೆಸ್ಟೆಂಟ್ಗಳು ನೋಡ್ಲಿಕ್ಕಂತೂ ಸ್ಟ್ರಾಂಗ್ ಇದ್ದಾರೆ. ಬಟ್ ಪಟಾಕಿ ಡಮ್ ಅನ್ನತ್ತಾ ಅಥವಾ ಟುಸ್ ಪಟಾಕಿ ಆಗುತ್ತಾ ನೋಡಬೇಕು ಕಾದು. ಯಾಕೆಂದ್ರೆ ಭಾರಿ ಹವಾ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಅಂದ್ರೆ ಬಿಗ್ ಬಾಸ್ ಆಲ್ರೆಡಿ ಶೋನ ವೀಕ್ಷಣೆ ಮಾಡಿರ್ತಾರೆ. ಅದರಲ್ಲೂ ಕೂಡ ಶೋಭಾ ಶೆಟ್ಟಿ ಅವರದ್ದು ನಿರೀಕ್ಷೆ ಜಾಸ್ತಿ ಇದೆ. ಯಾಕೆಂದ್ರೆ ಈಗ ಅವ್ರು ಆಲ್ರೆಡಿ ಬಿಗ್ ಬಾಸ್ ಮನೆಯಲ್ಲಿ, ತೆಲುಗು ಬಿಗ್ ಬಾಸ್ ನಲ್ಲಿ ಇದ್ದು ಸಾಕಷ್ಟು ಎಂಡ್ವರೆಗೂ ಇದ್ದು ಐದನೇವರಾಗಿ ಏನೋ ಹೊರಗಡೆ ಬಂದಿದ್ದಾರಂತೆ. ಹಾಗಾಗಿ ಸ್ವಲ್ಪ ಬಿಗ್ ಬಾಸ್ ಬಗ್ಗೆ ಅವ್ರಿಗೆ ಐಡಿಯಾ ಇದೆ. ಹಾಗಾಗಿ ಸ್ವಲ್ಪ ಜನರಿಗೆ ಕ್ವಾಟ್ಲೆ ಕೊಡೋದಂತೂ ಗ್ಯಾರಂಟಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ, ಓಕೆನಾ? ಬೇರೆ ಸ್ಪರ್ಧಿಗಳಿಗೆ. ತ್ರಿವಿಕ್ರಮ್ ಅವರ ಬಗ್ಗೆ ರಜತ್ ಕಿಶನ್ ಅವರು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದು ಹೇಳಿಕೆ ಕೊಡೋ ಮೆಥಡ್ ಸರಿ ಇಲ್ಲ ಅನ್ಸುತ್ತೆ ನನ್ನ ಅಭಿಪ್ರಾಯದ ಪ್ರಕಾರ. ಯಾಕೆಂದ್ರೆ ನೀವೇನ್ ಕಿತ್ತ ದಬಾಕಿದ್ದೀರಾ, ಅವ್ರೇನು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ದಾರೆ. ಅದರಲ್ಲೂ ಕೂಡ ತ್ರಿವಿಕ್ರಮ್ ಅವರು ಇವ್ರನ್ನ ಹೇಗೆ ಹ್ಯಾಂಡ್ಲ್ ಮಾಡಿ ಹೇಗೆ ಫೇಸ್ ಮಾಡ್ತಾರೆ, ಅವ್ರನ್ನೂ ಕೂಡ ಬಗ್ಗಿಸ್ತಾರ ತ್ರಿವಿಕ್ರಮ್ ಅವರು ನೋಡಬೇಕು. ಮನೇನೆ ಕಂಟ್ರೋಲ್ ಮಾಡೋ ರೀತಿ ತ್ರಿವಿಕ್ರಮ್ ಅವ್ರು ಆಟ ಆಡ್ತಿದ್ದಾರೆ. ಖಂಡಿತವಾಗ್ಲೂ ಕೂಡ ನೋಡೋಣ ಏನಾಗುತ್ತೆ, ಹೊಸ ಸ್ಪರ್ಧಿಗಳು ಯಾವ ರೀತಿ ಕ್ವಾಟ್ಲೆ ಕೊಡ್ತಾರೆ, ಏನೇನಾಗುತ್ತೆ ಕಾದ್ ನೋಡೋಣ. ಈಗ ಎಂಟ್ರಿ ಅಂತೂ ಕೊಟ್ಟಾಗಿದೆ. ಎಂಟ್ರಿ ಕೊಟ್ಟು ಮಾಸ್ ಡೈಲಾಗ್ಗಳನ್ನ ಹೊಸ ಸ್ಪರ್ಧಿಗಳು ಕೊಟ್ಟಿದ್ದಾರೆ, ಹೊಡೆದಿದ್ದಾರೆ, ಮಾಸ್ ಡೈಲಾಗ್ಗಳನ್ನ ಹೊಡೆದಿದ್ದಾರೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ನಿಮ್ಗೇನ್ ಅನಿಸ್ತು? ಹೊಸ ಬರ್ತಿದ್ದಾಗೆ ಇಷ್ಟಕ್ಕೊಂದು ಬಿಲ್ಡಪ್ ಬೇಕಿತ್ತಾ? ನಿಮ್ಗೇನ್ ಅನಿಸ್ತು ಕಮೆಂಟ್ ಮಾಡಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank you so much for watching. ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, thank you so much for watching.